ಕೊನೆಗೂ 34 ದಿನಗಳ ವನವಾಸದ ಬಳಿಕ ಪ್ರಜ್ವಲ್ ರೇವಣ್ಣ ಮತ್ತೆ ಪ್ರತ್ಯಕ್ಷವಾಗಿದ್ದಾರೆ, ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈಗ ಪ್ರಜ್ವಲ್ ಪ್ರಕರಣ ಹೊಸ ಹೊಸ ತಿರುವನ್ನ ಕೂಡ ಪಡೆದುಕೊಳ್ತಾ ಇದೆ. ಇನ್ನು ಪ್ರಜ್ವಲ್ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಂತೆ SIT ಅಧಿಕಾರಿಗಳು ಅವರನ್ನ ಬಂಧನ ಮಾಡಿದ್ದಾರೆ. ಇವತ್ತು SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರು ಮಾಡಿದ್ರು. ಅಲ್ಲಿ ವಾದ ಪ್ರತಿವಾದ ಆಯಿತು, ಸಾಕಷ್ಟು ದೊಡ್ಡ ವಾದ ಪ್ರತಿವಾದ ಆಯಿತು. ಇದರ ಆರ್ಗ್ಯುಮೆಂಟ್ ಅನ್ನು ಕೂಡ ಬಿಡಿ ಬಿಡಿಯಾಗಿ ತೋರಿಸ್ತೀನಿ. ಎಂಟೈರ್ ಪ್ರಜ್ವಲ್ನ ಎಪಿಸೋಡ್ ಏನಿದೆ, ಅವರ ಹಿಸ್ಟ್ರಿ ಏನಿದೆ, ಯಾವ ರೀತಿ ಅವರನ್ನ ಬಂಧನ ಮಾಡಲಾಯಿತು, ಬಂಧನ ಆಗಿ ನಂತರ 6 ದಿನಗಳ ಕಸ್ಟಡಿವರೆಗೆ ಪಿನ್ ಟು ಪಿನ್ ಡೀಟೇಲ್ ಅನ್ನ ನೋಡ್ಕೊಂಬೋಣ ಬನ್ನಿ.
ಕಳೆದೊಂದು ತಿಂಗಳಿಂದ ನಡೀತಾ ಇದ್ದ ಕಣ್ಣಾಮುಚ್ಚಾಲೆ ಆಟ ಮುಗಿದಿದೆ. ಹಲವು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಹೊತ್ತಿರೋ ಪ್ರಜ್ವಲ್ ರೇವಣ್ಣ 35 ದಿನಗಳ ಬಳಿಕ ದೇಶಕ್ಕೆ ಮರಳಿ ಎಸ್ಐಟಿ ಕೈಯಲ್ಲಿ ಲಾಕ್ ಆಗಿದ್ದಾನೆ. ಕೇಸ್ ನಂಬರ್ 107/24 ಅಡಿಯಲ್ಲಿ ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿರೋ ಪ್ರಕರಣ ಸಂಬಂಧ ಸೆಕ್ಷನ್ 502ರ ಅಡಿಯಲ್ಲಿ ಪ್ರಜ್ವಲ್ನನ್ನ ಬಂಧಿಸಲಾಗಿದ್ದು, ಇದೀಗ ಜೂನ್ 6ರವರೆಗೂ ಎಸ್ಐಟಿ ವಶಕ್ಕೆ ನೀಡಿ 42ನೇ ಎಸಿಎಂಎಂ ಕೋರ್ಟ್ ಆದೇಶಿಸಿದೆ. ಹಾಗಿದ್ರೆ ಇವತ್ತಿಡೀ ದಿನ ಏನೇನಾಯಿತು, ಕೋರ್ಟ್ನಲ್ಲಿ ನಡೆದ ವಾದ ವಿವಾದ ಏನು, ಎಸ್ಐಟಿಯ ಮುಂದಿನ ವಿಚಾರಣೆ ಮತ್ತು ತನಿಖೆ ಹೇಗೆ ನಡೆಯಲಿದೆ ಅಂತ ಹಂತ ಹಂತವಾಗಿ ತೋರಿಸ್ತೀವಿ ನೋಡಿ. ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳನ್ನ ಕಂಡು ಪ್ರಜ್ವಲ್ ಗಾಬರಿ. ನನ್ನ ಟಚ್ ಮಾಡಬೇಡಿ, ನಾನೇ ಬರ್ತೀನಿ. ತಡರಾತ್ರಿ 12:30ಕ್ಕೆ ಏರ್ಪೋರ್ಟ್ನಲ್ಲಿ 8 ಅಧಿಕಾರಿಗಳನ್ನ ನೋಡಿ ಪ್ರಜ್ವಲ್ ಗಾಬರಿಗೊಳಗಾಗಿದ್ದ. ಇಮಿಗ್ರೇಷನ್ ಕ್ಯೂನಲ್ಲಿ ನಡೆದು ಬರ್ತಾ ಇದ್ದ ಪ್ರಜ್ವಲ್ನನ್ನ ಅಧಿಕಾರಿಗಳು ಪಕ್ಕಕ್ಕೆ ಕರೆದ್ರು. ಆಗ ನನ್ನ ಟಚ್ ಮಾಡಬೇಡಿ, ನಾನೇ ನಿಮ್ ಜೊತೆ ಬರ್ತೀನಿ ಅಂತ ಅಧಿಕಾರಿಗಳೆದುರು ಡ್ರಾಮಾ ಮಾಡಿದ ಪ್ರಸಂಗ ನಡೆದಿದೆ. ಬಳಿಕ ಭದ್ರತಾ ಪಡೆ ಸುತ್ತುವರೆದು ಆತನನ್ನ ಹೊರಕ್ಕೆ ಕರ್ತಂದ್ರು. ಇದೇ ವೇಳೆ ನಾನು ವಕೀಲರಿಗೆ ಕರೆ ಮಾಡಬೇಕು ಅಂತ ಪ್ರಜ್ವಲ್ ಹೇಳಿದ್ದಕ್ಕೆ ಕಚೇರಿಗೆ ಹೋದ್ಮೇಲೆ ನೋಡೋಣ ಅಂತ ಅಧಿಕಾರಿಗಳು ಆತನ ಮೊಬೈಲ್ ವಶಕ್ಕೆ ಪಡೆದುಕೊಂಡ್ರು. ಹೀಗೆ ಮಧ್ಯರಾತ್ರಿ ಆತನ ಹೆಡಮುರಿ ಕಟ್ಟಿದ ಅಧಿಕಾರಿಗಳು ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಪ್ರಜ್ವಲ್ಗೆ ವೈದ್ಯಕೀಯ ಪರೀಕ್ಷೆ ನಡೆಸಿದ್ರು. BP, sugar, pulse rate, heart beat, saturation ಪರೀಕ್ಷಿಸಿದ ವೈದ್ಯರು ಕೌನ್ಸೆಲಿಂಗ್ ಮಾಡಿ ಕಳಿಸ್ಕೊಟ್ರು. ಇನ್ನು ಪ್ರಜ್ವಲ್ ಮೆಡಿಕಲ್ ಟೆಸ್ಟ್ನಿಂದಾಗಿ ಬೌರಿಂಗ್ ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡುವಂತಾಯಿತು. ಜೂನ್ 6ರವರೆಗೆ ಪ್ರಜ್ವಲ್ ರೇವಣ್ಣ ಎಸ್ಐಟಿ ಕಸ್ಟಡಿಗೆ. ಕೋರ್ಟ್ನಲ್ಲಿ ಜಡ್ಜ್ ಎದುರು ಕೈಕಟ್ಟಿ ನಿಂತ ಪ್ರಜ್ವಲ್.
ವೈದ್ಯಕೀಯ ಪರೀಕ್ಷೆ ಬಳಿಕ ಇಂದು ಮಧ್ಯಾಹ್ನ ಸರಿಯಾಗಿ 2:45 ಹೊತ್ತಿಗೆ ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ಬೆಂಗಳೂರಿನ 42ನೇ ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಿದ್ರು. ಕೋರ್ಟ್ ಆವರಣದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಕೀಲರೇ ಕಿಕ್ಕಿರಿದು ತುಂಬಿದ್ರು. ಕೋರ್ಟ್ ಕಿಕ್ಕಿರಿದು ತುಂಬಿರೋದ್ರಿಂದ ಹಾಜರುಪಡಿಸೋದು ವಿಳಂಬ ಆಯಿತು ಅಂತ ಅಧಿಕಾರಿಗಳು ನ್ಯಾಯಾಧೀಶರಿಗೆ ಸಮಜಾಯಿಷಿ ನೀಡಿದ್ರು. ಬಳಿಕ ಪ್ರಜ್ವಲ್ ಜಡ್ಜ್ ಮುಂದೆ ಕೈಕಟ್ಟಿ ನಿಂತ. ಅಲ್ಲಿಂದ ವಾದ ಪ್ರತಿವಾದಗಳು ಆರಂಭವಾದವು.
ಲೋಕಸಭಾ ಚುನಾವಣೆಗೆ ಮುನ್ನ ಈತನ ಅಶ್ಲೀಲ ದೃಶ್ಯ ವೈರಲ್ ಆಗಿದೆ. ಪ್ರಕರಣದಲ್ಲಿ 100ಕ್ಕೂ ಹೆಚ್ಚು ಸಂತ್ರಸ್ತೆಯರಿದ್ದಾರೆ. ಕೆಲ ತಿಂಗಳ ಹಿಂದೆ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದಂತೆ ತಡೆ ತಂದಿದ್ರು. ಈತ ವಿಕೃತ ಕಾಮಿ, ತನ್ನದೇ ಅಶ್ಲೀಲ ದೃಶ್ಯವನ್ನ ವಿಡಿಯೋ ಮಾಡಿದ್ದಾನೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರದ ಆರೋಪವಿದೆ. ಸಂಸದ ಪ್ರಜ್ವಲ್ ರೇವಣ್ಣ ಮನೆಯಲ್ಲಿ ಸಂತ್ರಸ್ತೆ ಕೆಲಸ ಮಾಡ್ತಿದ್ರು. ಈತನಿಗೆ ಇದನ್ನ ಮಾಡುವುದೇ ಹವ್ಯಾಸವಾಗ್ಬಿಟ್ಟಿದೆ. ಇತರ ಮನೆ ಕೆಲಸದವರು ಈ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ರು. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದ ಬಗ್ಗೆ ಸಂತ್ರಸ್ತೆಯರು ದೂರು ನೀಡಿದ್ದಾರೆ. ವಾಟ್ಸ್ಆಪ್ ಕಾಲ್ ಮಾಡಿ ಬಟ್ಟೆ ಬಿಚ್ಚುವಂತೆ ಕೇಳಿದ್ದಾನೆ.
ನೀವು ಸ್ಟೋರಿ ಹೇಳಬೇಡಿ, ಕಸ್ಟಡಿ ಬಂಧನದ ಕಾರಣ ತಿಳಿಸಿ.
ಈತ ವಿಡಿಯೋ ವೈರಲ್ ಆದ ಮೇಲೆ ದೇಶ ಬಿಟ್ಟು ಹೋಗಿದ್ದ. ಈತನನ್ನ ಬಂಧಿಸಿ ತನಿಖೆಗೊಳಪಡಿಸಿದ್ರೆ ಸತ್ಯ ತಿಳಿಯಲಿದೆ. ಹಲವು ಸಂತ್ರಸ್ತೆಯರಿದ್ದು ಮುಂದೆ ಬರಬೇಕಿದೆ. ಹೊರ ದೇಶಕ್ಕೆ ಹೋಗಲು ಹಲವರ ಪಾತ್ರ ಇದೆ. ಅವರ ಬಗ್ಗೆಯೂ ತನಿಖೆ ಮಾಡಲು ಈತನ ಬಂಧನ ಅಗತ್ಯವಾಗಿದೆ. ವಿಡಿಯೋ ವೈರಲ್ ಆದ ನಂತರ ಹಲವು ಮಹಿಳೆಯರು ಸಂಕಷ್ಟದಲ್ಲಿದ್ದಾರೆ. ಮಹಿಳೆಯರ ಪತಿಯರು ಅವರನ್ನ ಸಂಶಯದ ದೃಷ್ಟಿಯಿಂದ ನೋಡ್ತಿದ್ದಾರೆ. ಈತ ತನ್ನದೇ ಲೈಂಗಿಕ ದೃಶ್ಯವನ್ನ ಚಿತ್ರೀಕರಿಸಿದ್ದಾನೆ. ಹೀಗಾಗಿ ಈತನ ತನಿಖೆ ಮಾಡಬೇಕಿದೆ. ಈತನ ಮೊಬೈಲ್ ವಶಕ್ಕೆ ಪಡೆದು ಅದರಲ್ಲಿನ ವಿಡಿಯೋ ಪಡೆಯಬೇಕಿದೆ. ಡ್ರೈವರ್ನಿಂದ ಮೊಬೈಲ್ ಮಾತ್ರ ರಿಕವರಿ ಮಾಡಲಾಗಿದೆ. ಇವನ ಮೊಬೈಲ್ ಲಾಕ್ ಸಿಸ್ಟಮ್ ಇದೆ. ಇವನು ಹಾಗೂ ಮತ್ತೊಬ್ಬನ ಫೇಸ್ ಲಾಕ್ ಇದೆ. ಇವೆಲ್ಲವನ್ನ ತನಿಖೆ ನಡೆಸಬೇಕಿದೆ. ವಿಡಿಯೋ ಮಾಡದ ದೌರ್ಜನ್ಯ ಪ್ರಕರಣಗಳು ಕೂಡ ಇವೆ. ಅವುಗಳ ಬಗ್ಗೆಯೂ ತನಿಖೆ ಮಾಡಬೇಕಿದೆ. ದೇಶದ ರಾಜತಾಂತ್ರಿಕ ಪಾಸ್ಪೋರ್ಟ್ ಪಡೆದು ದೇಶ ತೊರೆದಿದ್ದಾನೆ.
ದೇಶ ತೊರೆಯುವಾಗ ಎಫ್ಐಆರ್ ಆಗಿತ್ತಾ?
ಇಲ್ಲ, ಹೋದ್ಮೇಲೆ SIT ರಚನೆ ಆಯಿತು. ತಪ್ಪಿಸಿಕೊಂಡು ಹೋಗಲೆಂದೇ ದೇಶ ಬಿಟ್ಟು ಹೋಗಿದ್ನು. ವಕೀಲರು ಪ್ರವಾಸದಲ್ಲಿದ್ದಾರೆಂದು ಹೇಳಿದ್ರೆ ಹೊರತು ದೇಶ ತೊರೆದ ಬಗ್ಗೆ ಹೇಳಿರ್ಲಿಲ್ಲ. ವಿಮಾನದ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದಾನೆ. ವಿದೇಶದಲ್ಲೇ ಬಂಧನ ತಪ್ಪಿಸಲು ಈಗ ದೇಶಕ್ಕೆ ಮರಳಿದ್ದಾನೆ. ಬಂಧಿಸಿ ಸಮಂಜಸವಾದ ತನಿಖೆ ನಡೆಸಲು ಅವಕಾಶವಿದೆ. ಬಟ್ಟೆ ಬಿಚ್ಚುವುದಿಲ್ಲ ಎಂದಾಗ ಬಲ ಪ್ರಯೋಗಿಸಲು ಅವಕಾಶವಿದೆ. ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗಿದೆ.
ಅದೆಲ್ಲ ವಿಚಾರ ಬೇಡ. ನಿಮ್ಮ ಮನವಿ ಏನು?
ಆರೋಪಿಯನ್ನ SIT ಕಸ್ಟಡಿಗೆ ನೀಡಿ.
ಮೊದಲು ಕಸ್ಟಡಿ ಅವಶ್ಯವಿದೆಯೇ ಎಂದು ತಿಳಿಯಬೇಕು. ಈ ಬಗ್ಗೆ ಮನವರಿಕೆ ಆದ ಬಳಿಕ ಆದೇಶ ನೀಡುತ್ತೇವೆ.
ಈ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಅವಕಾಶವಿದೆ. ಅಶ್ಲೀಲ ಫೋಟೋ ವಿಡಿಯೋ ತೆಗೆದುಕೊಳ್ಳಲಾಗಿದೆ. ಸಂತ್ರಸ್ತೆ ಕೂಲಿ ಕೆಲಸದವರು, ಇವರು ಶ್ರೀಮಂತರು. ಒಂದು ದಿನವಾಗಿದೆ, ಇನ್ನೂ 14 ದಿನ ಕಸ್ಟಡಿಗೆ ನೀಡಿ.
ಅತ್ಯಾಚಾರ ಕೇಸ್ನಲ್ಲಿ ನೋಟಿಸ್ ನೀಡಿದ್ಯಾಕೆ?
ಮೊದಲಿಗೆ ಅತ್ಯಾಚಾರ ಕೇಸ್ ದಾಖಲಾಗಿರಲಿಲ್ಲ. ಲೈಂಗಿಕ ದೌರ್ಜನ್ಯ ಕೇಸ್ ಬಗ್ಗೆ ನೋಟಿಸ್ ನೀಡಲಾಗಿತ್ತು. ಕೊನೆಯ ಉಸಿರಿರುವರೆಗೆ ಜೈಲು ಶಿಕ್ಷೆಗೆ ಅವಕಾಶವಿದೆ.
ಸಂತ್ರಸ್ತೆ ಅತ್ಯಾಚಾರ ಮಾಡಿದ್ದಾರೆಂದು ಮೊದಲು ದೂರು ನೀಡಿಲ್ಲ. ಪ್ರಕರಣದ ಸಂತ್ರಸ್ತೆಯ ಯಾವುದೇ ದೃಶ್ಯ ರೆಕಾರ್ಡ್ ಆಗಿಲ್ಲ.
4 ವರ್ಷ ಹಳೆಯ ಪ್ರಕರಣವೆಂದು ದೂರಿನಲ್ಲಿದೆ. ಏಪ್ರಿಲ್ 28ರಿಂದ ಮೇ 2ರವರೆಗೆ ಯಾವುದೇ ಅತ್ಯಾಚಾರದ ಉಲ್ಲೇಖವಿಲ್ಲ. ಸಿಆರ್ಪಿಸಿ 161 ಹೇಳಿಕೆ ನಂತರ ಅತ್ಯಾಚಾರ ಆರೋಪ ದಾಖಲಾಗಿದೆ. ಪದಗಳನ್ನು ಬಳಸಿ ತಮಗೆ ಬೇಕಾದಂತೆ ವಾದ ಮಂಡಿಸುತ್ತಿದ್ದಾರೆ. ಅಭಿಯೋಜಕರು ಈ ಕೇಸ್ನಲ್ಲಿ ನ್ಯಾಯಯುತವಾಗಿ ವರ್ತಿಸಿಲ್ಲ. ಜಾಮೀನು ನೀಡಬಹುದಾಗಿದ್ದ ಕೇಸನ್ನು ಜಾಮೀನು ರಹಿತ ಮಾಡಿದ್ದಾರೆ. ಲೈಂಗಿಕ ದೌರ್ಜನ್ಯ ಕೇಸನ್ನು ಅತ್ಯಾಚಾರದ ಕೇಸಾಗಿ ಪರಿವರ್ತಿಸಿದ್ದಾರೆ. ಮಹಿಳಾ ತನಿಖಾಧಿಕಾರಿ ಹೇಳಿಕೆ ದಾಖಲಿಸಬೇಕು, ವಿಡಿಯೋ ರೆಕಾರ್ಡ್ ಮಾಡಬೇಕೆಂಬ ನಿಯಮವಿದೆ. ಆದರೆ ರೆಡಿಮೇಡ್ ದೂರನ್ನ ಸ್ವೀಕರಿಸಲಾಗಿದೆ. ದೂರುದಾರರ ಹೇಳಿಕೆಯ ಯಾವುದೇ ವಿಡಿಯೋ ಮಾಡಿಲ್ಲ. ವಿಡಿಯೋದಲ್ಲಿರುವವರ ಮುಖ ಆಧರಿಸಿ ತನಿಖೆ ಮಾಡುತ್ತಿದ್ದಾರೆ. ಅದಕ್ಕೆ ಇಷ್ಟು ದಿನ ಕಸ್ಟಡಿ ಅವಶ್ಯಕತೆ ಇಲ್ಲ. ಬೇರೆ ಪ್ರಕರಣಗಳನ್ನು ಉಲ್ಲೇಖಿಸಿ ಈ ಕೇಸ್ನಲ್ಲಿ ಕಸ್ಟಡಿ ಪಡೆಯುವಂತಿಲ್ಲ. ಪ್ರಜ್ವಲ್ ತನಿಖೆಗೆ ಸಹಕರಿಸಿಲ್ಲ ಎಂದು ವಾರಂಟ್ ಜಾರಿಗೊಳಿಸಲಾಗಿದೆ. 15 ದಿನ ಪೊಲೀಸ್ ಕಸ್ಟಡಿ ಏಕೆ ಬೇಕು ತಿಳಿಯುತ್ತಿಲ್ಲ. ತನಿಖೆಗೆ ಸಹಕರಿಸಲು ಪ್ರಜ್ವಲ್ ಸಿದ್ಧರಿದ್ದಾರೆ.
ಈ ಕೇಸ್ನಲ್ಲಿ ಹೇಗೆ ದೂರು ದಾಖಲಾಯಿತು?
ರೆಡಿಮೇಡ್ ದೂರು ಸ್ವೀಕರಿಸಲಾಗಿದೆ. ಲಿಖಿತ ದೂರು ನೀಡಿದಾಗ ದಾಖಲಿಸಿಕೊಂಡಿದ್ದಾರೆ.
ಇದಕ್ಕೂ ಮಹಿಳಾ ಅಧಿಕಾರಿ ದೂರು ನೀಡಬೇಕೆಂಬ ನಿಯಮವಿದೆಯೇ? ಮೌಖಿಕ ದೂರು ನೀಡಿದಾಗ ಮಾತ್ರ ಮಹಿಳಾ ಅಧಿಕಾರಿ ದೂರು ದಾಖಲಿಸಿಕೊಳ್ಳಬೇಕು. ಆದರೆ ಈಕೆಯೇ ಲಿಖಿತ ದೂರು ಕೊಟ್ಟಿರುವುದರಿಂದ ಅದರ ಅಗತ್ಯ ಇಲ್ಲ.
ಮಹಿಳೆ ದೂರಿನೊಂದಿಗೆ ಪೊಲೀಸ್ ಠಾಣೆಗೆ ಬಂದಾಗ ಇದನ್ನ ಒಪ್ಪಬಹುದು. ಆದರೆ ಈ ಕೇಸ್ನಲ್ಲಿ ಸೀಕ್ರೆಟ್ ಸ್ಥಳದಿಂದ ದೂರು ಕೊಡುತ್ತಾಳೆಂದು ಹೊಳೆ ನರಸೀಪುರ ಪೊಲೀಸರಿಗೆ ಮಾಹಿತಿ ಬರುತ್ತದೆ. ಆ ನಂತರ ಇವರೇ ಹೋಗಿ ದೂರು ಪಡೆದಿದ್ದಾರೆ. ರೆಡಿ ದೂರಿನಲ್ಲೂ ಅತ್ಯಾಚಾರದ ಆರೋಪವಿಲ್ಲ.
ಹೀಗೆ ಎರಡೂ ಕಡೆ ವಾದ ಮತ್ತು ಪ್ರತಿವಾದ ಆಲಿಸಿದ ನ್ಯಾಯಾಧೀಶ ಕೆಎನ್ ಶಿವಕುಮಾರ್ ಪ್ರಜ್ವಲ್ ರೇವಣ್ಣಗೆ ಜೂನ್ 6ರವರೆಗೆ ಅಂದ್ರೆ 6 ದಿನ ಎಸ್ಐಟಿ ಕಸ್ಟಡಿಗೆ ನೀಡಿ ಆದೇಶ ಕೊಟ್ಟರು. ಸದ್ಯ ಆರೋಪಿ ಪ್ರಜ್ವಲ್ನನ್ನ ವಶಕ್ಕೆ ಪಡೆದುಕೊಂಡಿರೋ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ನಡೆಸುತ್ತಿದ್ದಾರೆ. ಮೊದಲು ಆರೋಪಿ ಹೇಳಿಕೆ ಪಡೆದು ಬಳಿಕ ಸ್ಥಳ ಮಹಜರು, ಆ ಬಳಿಕ ಸಂತ್ರಸ್ತೆಯಿಂದ ಗುರುತು ಪತ್ತೆ ಪ್ರಕ್ರಿಯೆ ನಡೆಯಲಿದೆ. ಆನಂತರ ಇಲ್ಲಿವರೆಗೂ ಸಿಕ್ಕಿರೋ ದಾಖಲೆಗಳನ್ನ ಮುಂದಿಟ್ಟು ಪ್ರಜ್ವಲ್ನನ್ನ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ನಡೆಸಲಿದ್ದಾರೆ. ಈ ಮಧ್ಯೆ ತಲೆ ಮರೆಸಿಕೊಂಡ ಸಮಯದಲ್ಲಿ ಪ್ರಜ್ವಲ್ಗೆ ಜಾಗ ಕೊಟ್ಟವರು ಯಾರು, ಹಣಕಾಸಿನ ಸಹಾಯ ಮಾಡಿದವರು ಯಾರು ಅನ್ನೋ ಬಗ್ಗೆಯೂ ಎಸ್ಐಟಿ ತಂಡ ಮಾಹಿತಿ ಕಲೆ ಹಾಕಲು ಮುಂದಾಗಿದ್ದು ಅವರಿಗೂ ಸಂಕಷ್ಟ ಎದುರಾಗಲಿದೆ. Bureau report, TV9.